ಬೇಲೂರಿನಲ್ಲಿ ರಂಜಾನ್ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮುಸ್ಲಿಮರು ಬೆಳಗ್ಗೆ ಗೆಂಡೆಹಳ್ಳಿ ರಸ್ತೆಯ ಈದ್ಗಾ ಮೈದಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ಸಾಮೂಹಿಕ ನಮಾಜನ್ನು ಸಲ್ಲಿಸಿದರು ಮತ್ತು ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿದರು. ಮಕ್ಕಳು ಮತ್ತು ಹಿರಿಯರು ಹೊಸ ಬಟ್ಟೆಯನ್ನು ಧರಿಸಿ ಸಿಹಿ ಹಂಚಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಧರ್ಮಗುರುಗಳು ರಂಜಾನ್ ಉಪವಾಸದ ಶಿಸ್ತು ಮತ್ತು ಪಾವಿತ್ರ್ಯ ಕುರಿತು ಪ್ರವಚನವನ್ನ ನೀಡಿದರು. ಸಾಮಾಜಿಕ ಹೋರಾಟಗಾರ ನೂರ್ ಅಹಮದ್ ಅವರು, ರಂಜಾನ್ ಹಬ್ಬವು ಕೇವಲ ಹೊಸ ಬಟ್ಟೆ ಮತ್ತು ಸಂಭ್ರಮಾಚರಣೆಗೆ ಸೀಮಿತವಾಗದೆ ಬಡವರ ಪಾಲಿಗೆ ಜಕಾತ್ ನೀಡುವ ಮತ್ತು ಅನಾಥ ಮಕ್ಕಳೊಂದಿಗೆ ಪ್ರೀತಿ ವಿಶ್ವಾಸದಿಂದ ಹಬ್ಬ ಹಂಚಿಕೊಳ್ಳುವ ಸಂದರ್ಭದಲ್ಲಿ ಪರ್ಯಾಯವಾಗಬೇಕು ಅಂತ ತಿಳಿಸಿದರು. ಹಬ್ಬದ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿತ್ತು. Circle inspector Revanna, sub inspector S J Patil ಮತ್ತು ಸಿಬ್ಬಂದಿ ದೇವರಾಜ್, ಚೇತನ್, ನವೀನ್, ದೇವೇಂದ್ರ ಕುಮಾರ್ ಸೇರಿದಂತೆ ಭಕ್ತ ಸಮೂಹ ಹಾಜರಿದ್ದರು.
ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ಪವಿತ್ರ ರಂಜಾನ್ ಹಬ್ಬದ ಆಚರಣೆಯಲ್ಲಿ ನಾವು ಕೇವಲ ಹೊಸ ಬಟ್ಟೆ ಹಾಕುವುದು ಹಾಗೂ ತಿಂಡಿ ತಿನಿಸುಗಳು ತಿನ್ನದೇ ಹಬ್ಬ ಆಚರಣೆ ಅಲ್ಲ. ನಮ್ಮ ಸುತ್ತಮುತ್ತಲಿನ ಯಾರು ನಿರ್ಗತಿಕರು ಇರ್ತಾರೆ, ಬಡವರು ಇರ್ತಾರೆ, ಅವರನ್ನು ನಾವು ನಮ್ಮ ಸಮಾನವಾಗಿ ಹೊಸ ಬಟ್ಟೆ ತೊಡೋದು, ಆಹಾರವನ್ನು ನೀಡುವುದು, ಅವರ ಅವಶ್ಯಕತೆ ಇರುವಂತಹ ಅವಶ್ಯಕತೆಯನ್ನು ಪೂರೈಸದಂಥ ನಿಜವಾದ ಅರ್ಥವೇ ರಂಜಾನ್ ಹಬ್ಬ ಆಗಿರುತ್ತದೆ. ಹಾಗಾಗಿ ನಾವು ಏನು ಉಳ್ಳವರು ಇರ್ತೀವಿ, ಕನಿಷ್ಠ ಎರಡು ಪರ್ಸೆಂಟ್ ಅವರಿಗೆ ದಾನವಾಗಿ, ಜಕಾತ್ ಮೂಲಕ ದಾನವಾಗಿ ನಾವು ನೀಡಿದರೆ ನಿಜವಾದ ರಂಜಾನ್ ಹಬ್ಬ ನಾವು ಆಚರಣೆ ಮಾಡುವಾಗೆ ಆಗಿದೆ. ಹಾಗಾಗಿ ಬೇಲೂರಿನ ಜಾಮಿಯಾ ಮಸೀದಿಯ ನೇತೃತ್ವದಲ್ಲಿ ಇವತ್ತು ರಂಜಾನ್ ಹಬ್ಬವನ್ನು ನಾವು ಆಚರಣೆ ಮಾಡಿ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಗುರುಗಳು. ಹಾಗಾಗಿ ಎಲ್ಲ ಸರ್ವರಿಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾವು ಕೋರುತ್ತೇವೆ.